ಓಂ ಶಾಂತಿ. ಮುರಳಿಯ ದಿನಾಂಕ ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪೂರ್ತಿ ಆಧಾರ ನೆನಪಿನ ಮೇಲೆ ಇದೆ. ನೆನಪಿನಿಂದಲೇ ತಾವು ಮಧುರರಾಗುತ್ತೀರ. ಈ ನೆನಪಿನಲ್ಲಿಯೇ ಮಾಯೆಯ ಯುದ್ಧ ನಡೆಯುವುದು. ಪ್ರಶ್ನೆ: ಈ ಡ್ರಾಮಾದಲ್ಲಿ ಯಾವ ರಹಸ್ಯ ಬಹಳ ವಿಚಾರ ಮಾಡಲು ಯೋಗ್ಯವಾಗಿದೆ? ಅದನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ? ಉತ್ತರ: ತಾವು ತಿಳಿದುಕೊಂಡಿದ್ದೀರಾ. ಡ್ರಾಮಾದಲ್ಲಿ ಒಂದು ಪಾತ್ರ ಎರಡು ಬಾರಿ ಅಭಿನಯಿಸಲಾಗುವುದಿಲ್ಲ. ಪೂರ್ತಿ ಪ್ರಪಂಚದಲ್ಲಿ ಯಾರೆಲ್ಲ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ ಅವರೆಲ್ಲರದು ಒಬ್ಬರಿಗಿಂತ ಒಬ್ಬರದು ಭಿನ್ನವಾಗಿದೆ. ತಾವು ವಿಚಾರ ಮಾಡುತ್ತೀರಾ, ಸತ್ಯಯುಗದಿಂದ ಹಿಡಿದು ಇಲ್ಲಿಯವರೆಗೆ ಹೇಗೆ ದಿನ ಬದಲಾಗುತ್ತಿದೆ, ಪೂರ್ತಿ ಆಕ್ಟಿವಿಟಿ ಪರಿವರ್ತನೆಯಾಗಿದೆ. ಆತ್ಮನಲ್ಲಿ ಐದು ಸಾವಿರ ವರ್ಷಗಳ ಆಕ್ಟಿವಿಟಿಯ ರೆಕಾರ್ಡ್ ತುಂಬಿದೆ. ಅದೆಂದಿಗೂ ಸಹ ಪರಿವರ್ತನೆಯಾಗಲು ಸಾಧ್ಯವಿಲ್ಲ. ಈ ಚಿಕ್ಕ ಮಾತು ತಾವು ಮಕ್ಕಳ ವಿನಃ ಮತ್ಯಾರ ಬುದ್ಧಿಯಲ್ಲಿಯೂ ಕೂಡ ಬರಲು ಸಾಧ್ಯವಿಲ್ಲ. ಓಂ ಶಾಂತಿ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳನ್ನು ಕೇಳುತ್ತಿದ್ದಾರೆ, ಮಧುರಾತಿ ಮಧುರ ಮಕ್ಕಳೇ, ತಾವು ತಮ್ಮ ಭವಿಷ್ಯದ ಪುರುಷೋತ್ತಮ ಮುಖ, ಪುರುಷೋತ್ತಮ ವಸ್ತ್ರವನ್ನ ನೋಡಿದ್ದೀರಾ? ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ತಾವು ಫೀಲ್ ಮಾಡುತ್ತೀರಾ, ನಾವು ಪುನಃ ಹೊಸ ಪ್ರಪಂಚ ಸತ್ಯಯುಗದಲ್ಲಿ ಈ ದೇವಿ ದೇವತೆಗಳ ವಂಶಾವಳಿಯಲ್ಲಿ ಹೋಗುತ್ತೇವೆ. ಅದಕ್ಕೆ ಸುಖಧಾಮವೆಂದು ಹೇಳಲಾಗುವುದು. ಅಲ್ಲಿಗಾಗಿ ತಾವು ಈಗ ಪುರುಷೋತ್ತಮರಾಗುತ್ತಿದ್ದೀರಾ. ಕುಳಿತು ಕುಳಿತಿದ್ದಂತೆಯೇ ಈ ವಿಚಾರ ಬರಬೇಕು. ಯಾವಾಗ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಾರೆ ಆಗ ಅವರ ಬುದ್ಧಿಯಲ್ಲಿ ಅವಶ್ಯವಾಗಿ ಇದು ಬರುತ್ತೆ, ನಾಳೆ ನಾವು ಈ ರೀತಿ ಆಗುತ್ತೇವೆ ಎಂದು. ಹಾಗೆಯೇ ತಾವು ಸಹ ಯಾವಾಗ ಇಲ್ಲಿ ಕುಳಿತುಕೊಳ್ಳುತ್ತೀರಾ ಆಗ ತಿಳಿದುಕೊಳ್ಳುತ್ತೀರಾ, ನಾವು ವಿಷ್ಣುವಿನ ಮನೆತನದಲ್ಲಿ ಹೋಗುತ್ತೇವೆ. ತಮ್ಮ ಬುದ್ಧಿ ಈಗ ಅಲೌಕಿಕವಾಗಿದೆ. ಮತ್ತೆ ಯಾವುದೇ ಮನುಷ್ಯರ ಬುದ್ಧಿಯಲ್ಲಿ ಈ ಮಾತುಗಳು ರಮಣ ಮಾಡುವುದಿಲ್ಲ. ಇದು ಕಾಮನ್ ಸತ್ಸಂಗ ಅಲ್ಲ. ಇಲ್ಲಿ ಕುಳಿತಿದ್ದೀರಾ, ತಿಳಿದುಕೊಂಡಿದ್ದೀರಾ, ಸತ್ಯ ತಂದೆ ಯಾರಿಗೆ ಶಿವ ಎಂದು ಹೇಳುತ್ತೇವೆ ಅವರ ಸಂಘದಲ್ಲಿ ನಾವು ಕುಳಿತಿದ್ದೇವೆ. ಶಿವ ತಂದೆ ರಚಯಿತ ಆಗಿದ್ದಾರೆ. ಅವರೇ ಈ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದಾರೆ. ಅವರೇ ಈ ಜ್ಞಾನವನ್ನು ಕೊಡುತ್ತಾರೆ. ಹೇಗೆ ನಿನ್ನೆಯ ಮಾತನ್ನು ತಿಳಿಸುತ್ತಾರೆ. ಇಲ್ಲಿ ಕುಳಿತಿದ್ದೀರಾ, ಇದು ಸಹ ನೆನಪಿರಬೇಕು ಅಲ್ವಾ? ನಾವು ಬಂದಿದ್ದೇವೆ ಪರಿವರ್ತನೆಯಾಗಲು. ಅಂದ್ರೆ ಅರ್ಥ, ಈ ಶರೀರವನ್ನ ಪರಿವರ್ತಿಸಿಕೊಂಡು ದೈವಿ ಶರೀರವನ್ನು ಪಡೆಯಲು. ಆತ್ಮ ಹೇಳುತ್ತೆ, ನಾವು ಈ ತಮೋ ಪ್ರಧಾನ ಹಳೆಯ ಶರೀರದಲ್ಲಿ ಇದ್ದೇವೆ, ಇದನ್ನು ಪರಿವರ್ತಿಸಿ ಹೊಸ ಶರೀರವನ್ನ ಪಡೆಯಬೇಕಾಗಿದೆ. ಎಷ್ಟು ಸಹಜ ಏಮ್ ಆಬ್ಜೆಕ್ಟ್ ಇದೆ. ಓದಿಸುವಂತಹ ಶಿಕ್ಷಕರು ಅವಶ್ಯವಾಗಿ ಓದುವಂತಹ ವಿದ್ಯಾರ್ಥಿಗಳಿಗಿಂತ ಬುದ್ಧಿವಂತರಿರ್ತಾರೆ ಅಲ್ವಾ? ಓದಿಸುತ್ತಾರೆ, ಒಳ್ಳೆಯ ಕರ್ಮಗಳನ್ನು ಕಲಿಸುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಮಗೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಓದಿಸುತ್ತಿದ್ದಾರೆ ಅಂದಾಗ ದೇವಿ ದೇವತೆಗಳನ್ನಾಗಿ ತಯಾರು ಮಾಡುತ್ತಾರೆ. ಈ ವಿದ್ಯಾಭ್ಯಾಸ ಇರುವುದೇ ಹೊಸ ಪ್ರಪಂಚಕ್ಕಾಗಿ. ಮತ್ತಾರಿಗೂ ಸಹ ಹೊಸ ಪ್ರಪಂಚದ ಬಗ್ಗೆ ಕಿಂಚಿತ್ತೂ ಗೊತ್ತಿಲ್ಲ. ಈ ಲಕ್ಷ್ಮೀನಾರಾಯಣ ಹೊಸ ಪ್ರಪಂಚಕ್ಕೆ ಮಾಲೀಕರಾಗಿದ್ದರು. ದೇವಿ ದೇವತೆಗಳು ಸಹ ನಂಬರ್ ವಾರ್ ಇರ್ತಾರೆ ಅಲ್ವಾ? ಎಲ್ಲರೂ ಒಂದೇ ಸಮಾನ ಇರಲು ಸಾಧ್ಯವಿಲ್ಲ, ಏಕೆಂದರೆ ರಾಜಧಾನಿ ಇದೆ. ಈ ವಿಚಾರಗಳು ನಿಮಗೆ ನಡೆಯಬೇಕು. ನಾವು ಆತ್ಮ ಈಗ ಪತಿತರಿಂದ ಪಾವನರಾಗಲು ಪಾವನ ತಂದೆಯನ್ನು ನೆನಪು ಮಾಡುತ್ತಿದ್ದೇವೆ. ಆತ್ಮ ನೆನಪು ಮಾಡುತ್ತೆ ತನ್ನ ಮಧುರ ತಂದೆಯನ್ನು. ತಂದೆ ಸ್ವಯಂ ಹೇಳುತ್ತಾರೆ, ನೀವು ನನ್ನನ್ನು ನೆನಪು ಮಾಡಿದಾಗ ಪಾವನ ಸತೋ ಪ್ರಧಾನರಾಗುತ್ತೀರಾ. ಪೂರ್ತಿ ಆಧಾರ ನೆನಪಿನ ಯಾತ್ರೆಯ ಮೇಲೆ ಇದೆ. ತಂದೆ ಅವಶ್ಯವಾಗಿ ಕೇಳುತ್ತಾರೆ, ಮಕ್ಕಳೇ ನನ್ನನ್ನು ಎಷ್ಟು ಸಮಯ ನೆನಪು ಮಾಡುತ್ತೀರಾ? ನೆನಪಿನ ಯಾತ್ರೆಯಲ್ಲಿಯೇ ಮಾಯೆಯ ಯುದ್ಧ ನಡೆಯುವುದು. ತಾವು ಯುದ್ಧವನ್ನು ತಿಳಿದುಕೊಂಡಿದ್ದೀರಾ. ಇದು ಯಾತ್ರೆಯಲ್ಲ, ಆದರೆ ಹೇಗೆ ಯುದ್ಧವಾಗಿದೆ. ಇದರಲ್ಲಿಯೇ ಬಹಳ ಎಚ್ಚರವಾಗಿ ಇರಬೇಕಾಗಿದೆ. ಜ್ಞಾನದಲ್ಲಿ ಮಾಯೆಯ ಬಿರುಗಾಳಿಗಳು ಬರುವ ಮಾತೇ ಇಲ್ಲ. ಮಕ್ಕಳು ಹೇಳುತ್ತೀರ, ಬಾಬಾ ನಾವು ನಿಮ್ಮನ್ನು ನೆನಪು ಮಾಡುತ್ತೇವೆ, ಆದರೆ ಒಂದೇ ಬಿರುಗಾಳಿ ನಮ್ಮನ್ನು ಕೆಳಗೆ ಬೀಳಿಸುತ್ತದೆ. ನಂಬರ್ ಒನ್ ಬಿರುಗಾಳಿಯಾಗಿದೆ ದೇಹಾಭಿಮಾನದ್ದು. ಅನಂತರ ಕಾಮ, ಕ್ರೋಧ, ಲೋಭ, ಮೋಹದ ಬಿರುಗಾಳಿಯಾಗಿದೆ. ಮಕ್ಕಳು ಹೇಳುತ್ತೀರಾ, ಬಾಬಾ ನಾವು ಬಹಳ ಪ್ರಯತ್ನ ಪಡುತ್ತೇವೆ ನೆನಪಿನಲ್ಲಿ ಇರಲು, ಯಾವುದೇ ವಿಘ್ನ ಬರಬಾರದೆಂದು, ಆದರೆ ಮತ್ತೆಯೂ ಸಹ ಮಾಯೆಯ ಬಿರುಗಾಳಿ ಬರುತ್ತದೆ. ಇಂದು ಕ್ರೋಧದ ಬಿರುಗಾಳಿ, ನಾಳೆ ಲೋಭದ ಬಿರುಗಾಳಿ, ಈ ರೀತಿ ಒಂದಲ್ಲ ಒಂದು ಬಿರುಗಾಳಿ ಬರುತ್ತದೆ. ಮಕ್ಕಳು ಹೇಳುತ್ತಾರೆ ಕೆಲವರು, ಬಾಬಾ ಇಂದು ನನ್ನ ಸ್ಥಿತಿ ತುಂಬಾ ಚೆನ್ನಾಗಿತ್ತು, ಯಾವ ಮಾಯೆಯ ಬಿರುಗಾಳಿ ಇಂದಿನ ದಿನ ಬರಲಿಲ್ಲ, ಬಹಳ ಖುಷಿಯಾಗಿದ್ದೆ, ಬಾಬಾರವರನ್ನ ಬಹಳ ಪ್ರೀತಿಯಿಂದ ನೆನಪು ಮಾಡಿದೆ, ಸ್ನೇಹದ ಕಣ್ಣೀರು ಬರುತ್ತಿತ್ತು ಎಂದು. ತಂದೆಯ ನೆನಪಿನಿಂದಲೇ ಬಹಳ ಮಧುರರಾಗುತ್ತೀರಾ. ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ನಾವು ಮಾಯೆಯ ಜೊತೆ ಸೋಲುತ್ತಾ ಸೋಲುತ್ತಾ ಎಲ್ಲಿಯವರೆಗೆ ಬಂದು ತಲುಪಿದ್ದೇವೆ.
ಇದನ್ನು ಯಾರು ತಿಳಿದುಕೊಳ್ಳುವುದೇ ಇಲ್ಲ. ಮನುಷ್ಯರು ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ ಅಥವಾ ಪರಂಪರೆ ಎಂದು ಹೇಳುತ್ತಾರೆ. ತಾವು ಹೇಳುತ್ತೀರಾ, ನಾವು ಪುನಃ ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ. ಈ ಜ್ಞಾನವನ್ನ ತಂದೆಯೇ ಬಂದು ಕೊಡುತ್ತಾರೆ. ವಿಚಿತ್ರ ತಂದೆಯೇ ವಿಚಿತ್ರ ಜ್ಞಾನವನ್ನು ಕೊಡುತ್ತಾರೆ. ವಿಚಿತ್ರ ಎಂದು ನಿರಾಕಾರ ತಂದೆಗೆ ಹೇಳಲಾಗುವುದು. ನಿರಾಕಾರ ತಂದೆ ಹೇಗೆ ಈ ಜ್ಞಾನವನ್ನು ಕೊಡುತ್ತಾರೆ? ತಂದೆ ಸ್ವಯಂ ತಿಳಿಸುತ್ತಾರೆ, ನಾನು ಹೇಗೆ ಈ ತನುವಿನಲ್ಲಿ ಬಂದಿದ್ದೇನೆ. ಮತ್ತೆಯೂ ಸಹ ಮನುಷ್ಯರು ತಬ್ಬಿಬ್ಬಾಗುತ್ತಾರೆ. ಏನು ಈ ತನುವಿನಲ್ಲಷ್ಟೇ ಬರ್ತಾರಾ ಅಂತ ಕೇಳುತ್ತಾರೆ. ಆದ್ರೆ ಡ್ರಾಮಾದಲ್ಲಿ ಇದೇ ತನು ನಿಮಿತ್ತವಾಗಿದೆ. ಕಿಂಚಿತ್ತೂ ಬದಲಾವಣೆ ಆಗಲು ಸಾಧ್ಯವಿಲ್ಲ. ಈ ಮಾತುಗಳನ್ನ ತಾವೇ ತಿಳಿದುಕೊಂಡು ಅನ್ಯರಿಗೂ ತಿಳಿಸುತ್ತೀರಾ. ಆತ್ಮವೇ ವಿದ್ಯಾಭ್ಯಾಸ ಮಾಡುವುದು, ಆತ್ಮವೇ ಕಲಿಯುವುದು ಮತ್ತು ಕಲಿಸುವುದು. ಆತ್ಮ ಅತಿ ಅಮೂಲ್ಯವಾಗಿದೆ, ವ್ಯಾಲ್ಯೂಬಲ್ ಆಗಿದೆ. ಆತ್ಮ ಅವಿನಾಶಿಯಾಗಿದೆ. ಕೇವಲ ಶರೀರ ಸಮಾಪ್ತಿಯಾಗುವುದು. ನಾವು ಆತ್ಮರು ನಮ್ಮ ಪರಂಪಿತ ಪರಮಾತ್ಮನಿಂದ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಎಂಬತ್ನಾಲ್ಕು ಜನ್ಮಗಳ ಜ್ಞಾನವನ್ನು ಪಡೆಯುತ್ತಿದ್ದೇವೆ. ಜ್ಞಾನ ಯಾರು ತಗೊಳ್ತಾರೆ? ನಾವು ಆತ್ಮರೇ ತಗೊಳ್ತಾ ಇದ್ದೇವೆ. ತಾವು ಆತ್ಮರೇ ಜ್ಞಾನಪೂರ್ಣ ತಂದೆಯಿಂದ ಮೂಲವತನ ಸೂಕ್ಷ್ಮವತನವನ್ನು ತಿಳಿದುಕೊಂಡಿದ್ದೀರಾ. ಮನುಷ್ಯರಿಗೆ ಗೊತ್ತಿಲ್ಲ ನಾವು ನಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು ಎಂದು. ಮನುಷ್ಯರು ತಮ್ಮನ್ನು ತಾವು ಶರೀರವೆಂದು ತಿಳಿದು ಉಲ್ಟಾ ನೇತಾಡುತ್ತಿದ್ದಾರೆ. ಗಾಯನವೂ ಇದೆ, ಆತ್ಮ ಸತ್ಯ ಚಿತ್ತ ಆನಂದ ಸ್ವರೂಪ ಎಂದು. ಪರಮಾತ್ಮನಿಗೆ ಎಲ್ಲರಿಗಿಂತ ಹೆಚ್ಚು ಮಹಿಮೆ ಇದೆ. ಒಬ್ಬ ತಂದೆಗೆ ಎಷ್ಟು ಮಹಿಮೆ ಇದೆ. ಆ ತಂದೆಯೇ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಸೊಳ್ಳೆಗಳಿಗೆ ಇಷ್ಟು ಮಹಿಮೆ ಮಾಡುವುದಿಲ್ಲ, ದುಃಖಹರ್ತ ಸುಖಕರ್ತ ಜ್ಞಾನ ಸಾಗರ ಎಂದು ಹ್ಮ್ ಆ ರೀತಿ ಮಾಡಲ್ಲ. ಇದೆಲ್ಲ ಮಹಿಮೆ ಶಿವ ತಂದೆಯದಾಗಿದೆ. ತಾವು ಮಕ್ಕಳು ಮಾಸ್ಟರ್ ದುಃಖಹರ್ತ ಸುಖಕರ್ತ ಆಗಿದ್ದೀರಾ. ತಾವು ಮಕ್ಕಳಿಗೂ ಸಹ ಈ ಜ್ಞಾನ ಇರಲಿಲ್ಲ. ಹೇಗೆ ಬೇಬಿ ಬುದ್ಧಿ ಉಳ್ಳವರಾಗಿದ್ದೀರಿ. ಮಕ್ಕಳಲ್ಲಿ ಜ್ಞಾನವೂ ಇರುವುದಿಲ್ಲ, ಯಾವುದೇ ಅವಗುಣವೂ ಇರುವುದಿಲ್ಲ ಚಿಕ್ಕ ಮಕ್ಕಳಲ್ಲಿ. ಆದ್ದರಿಂದ ಅವರಿಗೆ ಮಹಾತ್ಮ ಎಂದು ಹೇಳಲಾಗುವುದು. ಏಕೆಂದರೆ ಪವಿತ್ರವಾಗಿ ಇರುತ್ತಾರೆ. ಎಷ್ಟು ಚಿಕ್ಕ ಮಕ್ಕಳಿರುತ್ತಾರೆ ಅಷ್ಟು ನಂಬರ್ ಒನ್ ಹೂಗಳಾಗಿರುತ್ತಾರೆ.
ಬಿಲ್ಕುಲ್ ಹೇಗೆ ಕರ್ಮಾತೀತ ಸ್ಥಿತಿಯಲ್ಲಿ ಇರುತ್ತಾರೆ. ಕರ್ಮ ಅಕರ್ಮ ವಿಕರ್ಮವನ್ನ ತಿಳಿದುಕೊಂಡಿರುವುದಿಲ್ಲ. ಆದ್ದರಿಂದಲೇ ಅವರು ಹೂಗಳಾಗಿರುತ್ತಾರೆ, ಎಲ್ಲರನ್ನೂ ಆಕರ್ಷಿಸುತ್ತಾರೆ. ಹೀಗೆ ಒಬ್ಬ ತಂದೆ ಎಲ್ಲರನ್ನೂ ಆಕರ್ಷಣೆ ಮಾಡುತ್ತಾರೆ. ತಂದೆ ಬಂದಿದ್ದಾರೆ ಎಲ್ಲರನ್ನೂ ಆಕರ್ಷಿಸಿ ಸುಗಂಧ ಭರಿತ ಹೂಗಳನ್ನಾಗಿ ಮಾಡಲು. ಕೆಲವರಂತೂ ಮುಳ್ಳುಗಳಿಗೆ ಮುಳ್ಳುಗಳಾಗಿಯೇ ಇರುತ್ತಾರೆ. ಪಂಚವಿಕಾರಗಳಿಗೆ ವಶೀಭೂತರಾಗುವಂತಹವರಿಗೆ ಮುಳ್ಳುಗಳೆಂದು ಹೇಳಲಾಗುವುದು. ನಂಬರ್ ಒನ್ ಮುಳ್ಳಾಗಿದೆ ದೇಹಾಭಿಮಾನದ್ದು. ಅದರಿಂದ ಮತ್ತಷ್ಟು ಅನ್ಯ ಮುಳ್ಳುಗಳ ವಿಕಾರಗಳ ಜನ್ಮವಾಗುವುದು. ಮುಳ್ಳುಗಳ ಕಾಡು ಬಹಳ ದುಃಖ ಕೊಡುವುದು. ವಿಧ ವಿಧವಾದ ಮುಳ್ಳುಗಳು ಕಾಡಿನಲ್ಲಿ ಇರತ್ತೆ ಅಲ್ವಾ? ಆದ್ದರಿಂದ ಇದಕ್ಕೆ ದುಃಖಧಾಮವೆಂದು ಹೇಳಲಾಗುವುದು. ಹೊಸ ಪ್ರಪಂಚದಲ್ಲಿ ಮುಳ್ಳುಗಳು ಇರುವುದಿಲ್ಲ, ಆದ್ದರಿಂದ ಅದಕ್ಕೆ ಸುಖಧಾಮವೆಂದು ಹೇಳಲಾಗುವುದು. ಶಿವತಂದೆ ಹೂಗಳ ತೋಟವನ್ನ ತಯಾರು ಮಾಡುತ್ತಾರೆ, ರಾವಣ ಮುಳ್ಳುಗಳ ಕಾಡನ್ನು ತಯಾರು ಮಾಡುತ್ತಾರೆ. ಆದ್ದರಿಂದ ರಾವಣನನ್ನ ಮುಳ್ಳುಗಳ ಜಾಡಿಗಳಿಂದ ಸುಡುತ್ತಾರೆ ಮತ್ತು ತಂದೆಯ ಮೇಲೆ ಹೂಗಳನ್ನ ಹಾಕುತ್ತಾರೆ. ಈ ಮಾತುಗಳನ್ನು ತಂದೆ ತಿಳಿದುಕೊಂಡಿದ್ದಾರೆ, ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಅನ್ಯರ್ಯಾರು ತಿಳಿದುಕೊಂಡಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಡ್ರಾಮಾದಲ್ಲಿ ಒಂದೇ ಪಾತ್ರ ಎರಡು ಬಾರಿ ಅಭಿನಯಿಸಲು ಸಾಧ್ಯವಿಲ್ಲ. ಬುದ್ಧಿಯಲ್ಲಿದೆ ಪೂರ್ತಿ ಪ್ರಪಂಚದಲ್ಲಿ ಯಾರೆಲ್ಲ ಪಾತ್ರ ಅಭಿನಯಿಸುತ್ತಿದ್ದಾರೆ, ಒಬ್ಬರಿಗಿಂತಲೂ ಒಬ್ಬರದು ಭಿನ್ನವಾಗಿದೆ. ತಾವು ವಿಚಾರ ಮಾಡಿ ಸತ್ಯಯುಗದಿಂದ ಹಿಡಿದು ಇಲ್ಲಿಯವರೆಗೆ ಹೇಗೆ ದಿನ ಬದಲಾಗುತ್ತಿದೆ, ಪೂರ್ತಿ ಆಕ್ಟಿವಿಟಿಯೇ ಬದಲಾಗುತ್ತಿದೆ. ಐದು ಸಾವಿರ ವರ್ಷಗಳ ಆಕ್ಟಿವಿಟಿಯ ರಿಕಾರ್ಡ್ ಆತ್ಮನಲ್ಲಿ ತುಂಬಿದೆ. ಅದು ಎಂದಿಗೂ ಪರಿವರ್ತನೆಯಾಗಲು ಸಾಧ್ಯವಿಲ್ಲ. ಪ್ರತಿ ಆತ್ಮನಲ್ಲಿ ತಮ್ಮ ತಮ್ಮ ಪಾತ್ರ ಅಡಕವಾಗಿದೆ. ಇಷ್ಟು ಚಿಕ್ಕ ಮಾತು ಸಹ ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ಈ ಡ್ರಾಮಾದ ಪಾಸ್ಟ್, ಪ್ರೆಸೆಂಟ್, ಭೂತಕಾಲ, ವರ್ತಮಾನ ಮತ್ತು ಭವಿಷ್ಯವನ್ನ ತಾವು ತಿಳಿದುಕೊಂಡಿದ್ದೀರಾ. ಇದು ಶಾಲೆ ಅಲ್ವಾ? ಪವಿತ್ರರಾಗಿ ತಂದೆಯನ್ನು ನೆನಪು ಮಾಡುವ ವಿದ್ಯಾಭ್ಯಾಸವನ್ನ ತಂದೆಯೇ ಓದಿಸುತ್ತಿದ್ದಾರೆ. ಈ ಮಾತುಗಳು ಎಂದಾದ್ರೂ ಯೋಚಿಸಿದ್ರ? ತಂದೆಯೇ ಬಂದು ಹೇಗೆ ಪತಿತರಿಂದ ಪಾವನ ಮಾಡುವ ವಿದ್ಯಾಭ್ಯಾಸ ಓದಿಸ್ತಾರೆ ಅಂತ ಯಾವತ್ತಾದ್ರೂ ಯೋಚಿಸಿದ್ರ? ಈ ವಿದ್ಯಾಭ್ಯಾಸದಿಂದಲೇ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಭಕ್ತಿ ಮಾರ್ಗದ ಪುಸ್ತಕಗಳೇ ಬೇರೆ, ಅದನ್ನು ಎಂದಿಗೂ ವಿದ್ಯಾಭ್ಯಾಸ ಎಂದು ಹೇಳುವುದಿಲ್ಲ.
ಜ್ಞಾನದ ವಿನಃ ಸದ್ಗತಿ ಆಗುವುದು ಹೇಗೆ? ಜ್ಞಾನನೇ ಇಲ್ಲವೆಂದರೆ ಸದ್ಗತಿಯಾಗುವುದಿಲ್ಲ. ತಂದೆಯ ವಿನಃ ಜ್ಞಾನ ಎಲ್ಲಿಂದ ಬರುವುದು? ಸದ್ಗತಿಯಲ್ಲಿ ಯಾವಾಗ ತಾವು ಇರುತ್ತೀರಾ ಆಗ ಭಕ್ತಿ ಮಾಡುತ್ತೀರಾ? ಇಲ್ಲ. ಅಲ್ಲಂತೂ ಅಪಾರ ಸುಖವಿರತ್ತೆ, ಮತ್ತೆ ಭಕ್ತಿ ಏನಕ್ಕೆ ಮಾಡಬೇಕು? ಈ ಜ್ಞಾನ ಈಗ ತಮಗೆ ಸಿಗುವುದು. ಪೂರ್ತಿ ಜ್ಞಾನ ಆತ್ಮನಲ್ಲಿಯೇ ಇರುವುದು. ಆತ್ಮನಿಗೆ ಯಾವುದೇ ಧರ್ಮ ಇಲ್ಲ. ಆತ್ಮ ಯಾವಾಗ ಶರೀರ ಧಾರಣೆ ಮಾಡಿಕೊಳ್ಳುತ್ತೆ ಆಗ ಹೇಳುತ್ತಾರೆ ಇವರು ಇಂತಹ ಧರ್ಮದವರೆಂದು. ಆತ್ಮನ ಧರ್ಮ ಏನು? ಒಂದೇ. ಆತ್ಮ ಬಿಂದು ಸಮಾನವಾಗಿದೆ ಮತ್ತು ಶಾಂತ ಸ್ವರೂಪವಾಗಿದೆ. ಶಾಂತಿಧಾಮದಲ್ಲಿ ನಿವಾಸ ಮಾಡುವಂತಹದ್ದಾಗಿದೆ. ಈಗ ತಂದೆ ತಿಳಿಸುತ್ತಾರೆ, ಎಲ್ಲ ಮಕ್ಕಳಿಗೂ ತಂದೆಯ ಮೇಲೆ ಅಧಿಕಾರವಿದೆ. ತಾವು ಮಕ್ಕಳಿದ್ದೀರಾ, ಯಾರೆಲ್ಲ ಅನ್ಯ ಧರ್ಮದಲ್ಲಿ ಕನ್ವರ್ಟ್ ಆಗಿದ್ದಾರೆ ಅವರು ಹೊರ ಬರುತ್ತಾರೆ, ತಮ್ಮ ಅಸಲಿ ಧರ್ಮದಲ್ಲಿ ಬರುತ್ತಾರೆ. ಯಾರು ದೇವಿ ದೇವತಾ ಧರ್ಮವನ್ನ ಬಿಟ್ಟು ಅನ್ಯ ಧರ್ಮದಲ್ಲಿ ಹೋಗಿದ್ದಾರೆ ಆ ಎಲ್ಲ ಎಲೆಗಳು ವಾಪಸ್ಸು ತನ್ನ ಸ್ಥಾನದಲ್ಲಿ ಬರುತ್ತವೆ, ಎಲ್ಲರೂ ವಾಪಸ್ ಬರುತ್ತಾರೆ. ತಾವು ಮೊಟ್ಟ ಮೊದಲು ತಂದೆಯ ಪರಿಚಯವನ್ನು ಕೊಡಬೇಕು. ಈ ಮಾತುಗಳಲ್ಲಿಯೇ ಎಲ್ಲರೂ ತಬ್ಬಿಬ್ಬಾಗುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ಈಗ ನಮಗೆ ಓದಿಸುವವರು ಯಾರು? ಬೇಹದ್ದಿನ ತಂದೆಯಾಗಿದ್ದಾರೆ. ಶ್ರೀಕೃಷ್ಣನಿಗೆ ದೇಹಧಾರಿ ಎಂದು ಹೇಳಲಾಗುವುದು. ಈ ಬ್ರಹ್ಮ ಬಾಬಾರವರಿಗೆ ದಾದಾ ಎಂದು ಹೇಳಲಾಗುವುದು. ತಾವೆಲ್ಲರೂ ಸಹೋದರರಾಗಿದ್ದೀರಾ. ನಂತರ ಪದವಿಯ ಮೇಲೆ ಆಧಾರಿತವಾಗಿದೆ ಸತ್ಯಯುಗದಲ್ಲಿ ಯಾರು ಹೇಗ್ ಬರ್ತಾರೆ ಎಂದು. ಸಹೋದರನ ಶರೀರ ಹೇಗಿರತ್ತೆ, ಸಹೋದರಿಯ ಶರೀರ ಹೇಗಿರತ್ತೆ? ಆತ್ಮ ಅಂತೂ ಒಂದೇ, ಚಿಕ್ಕ ನಕ್ಷತ್ರ. ಇಷ್ಟು ಪೂರ್ತಿ ಜ್ಞಾನ ಒಂದು ಚಿಕ್ಕ ನಕ್ಷತ್ರದಲ್ಲಿ ಇರುವುದು. ನಕ್ಷತ್ರ ಶರೀರವಿಲ್ಲದೆ ಮಾತನಾಡಲಾಗುವುದಿಲ್ಲ, ಆತ್ಮ ಶರೀರ ಇಲ್ಲದೆ ಏನು ಮಾಡಲಾಗುವುದಿಲ್ಲ. ನಕ್ಷತ್ರಕ್ಕೆ ಪಾತ್ರ ಅಭಿನಯಿಸಲು ಇಷ್ಟೆಲ್ಲ ಆರ್ಗನ್ಸ್ ಸಿಕ್ಕಿದೆ, ಕರ್ಮೇಂದ್ರಿಯಗಳು ಸಿಕ್ಕಿದೆ. ತಾವು ನಕ್ಷತ್ರಗಳ ಪ್ರಪಂಚವೇ ಬೇರೆಯಾಗಿದೆ. ಆತ್ಮ ಇಲ್ಲಿ ಬಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುವುದು. ಶರೀರ ಚಿಕ್ಕದು ದೊಡ್ಡದು ಆಗುವುದು. ಆತ್ಮವೇ ತನ್ನ ತಂದೆಯನ್ನು ನೆನಪು ಮಾಡುವುದು. ಎಲ್ಲಿಯವರೆಗೆ ಶರೀರದಲ್ಲಿರುತ್ತೆ ಅಲ್ಲಿಯವರೆಗೆ. ಮನೆಯಲ್ಲಿ ಆತ್ಮ ತಂದೆಯನ್ನು ನೆನಪು ಮಾಡುತ್ತದೆಯೇ? ಇಲ್ಲ. ಅಲ್ಲಿ ಏನೂ ಗೊತ್ತಿರುವುದಿಲ್ಲ ನಾವು ಎಲ್ಲಿದ್ದೇವೆ ಎಂದು. ಆತ್ಮ ಮತ್ತು ಪರಮಾತ್ಮ ಇಬ್ಬರು ಯಾವಾಗ ಶರೀರದಲ್ಲಿರುತ್ತಾರೆ ಆಗ ಆತ್ಮ ಮತ್ತು ಪರಮಾತ್ಮನ ಮಿಲನವಾಗುವುದು, ಮಂಗಳ ಮೇಲವಾಗುವುದು. ಗಾಯನವೂ ಇದೆ. ಆತ್ಮ ಮತ್ತು ಪರಮಾತ್ಮ ಅಗಲಿ ಹೋಗಿದ್ದರು ಬಹಳ ಕಾಲದಿಂದ.
ಯಾವಾಗ ಸದ್ಗುರು ದಳ್ಳಾಳಿಯ ರೂಪದಲ್ಲಿ ಬಂದರು ಆಗ ಮಂಗಳ ಮಿಲನವಾಯಿತು. ಎಷ್ಟು ಸಮಯ ಅಗಲಿ ಹೋಗಿದ್ದರು ನೆನಪು ಬರುತ್ತಲ್ವಾ? ಎಷ್ಟು ಸಮಯ ಅಗಲಿ ಹೋಗಿದ್ದೆವು? ಸೆಕೆಂಡ್ ಸೆಕೆಂಡ್ ಪಾಸ್ ಆಗುತ್ತಾ ಆಗುತ್ತಾ ಐದು ಸಾವಿರ ವರ್ಷಗಳೇ ಕಳೆದು ಹೋಗಿದೆ. ಮತ್ತೆ ಫಸ್ಟ್ ನಂಬರಿಂದ ಪ್ರಾರಂಭ ಮಾಡಬೇಕಾಗಿದೆ. ಅಕ್ಯುರೇಟ್ ಲೆಕ್ಕಾಚಾರ ಇದೆ. ಈಗ ತಮ್ಮನ್ನು ಯಾರಾದರೂ ಕೇಳುತ್ತಾರೆ, ಇವರು ಯಾವಾಗ ಜನ್ಮ ಪಡೆದುಕೊಂಡಿದ್ದರು ಎಂದು. ತಾವು ಅಕ್ಯುರೇಟ್ ಆಗಿ ತಿಳಿಸಬಹುದು. ಶ್ರೀಕೃಷ್ಣನೇ ಮೊದಲ ನಂಬರಲ್ಲಿ ಜನ್ಮ ಪಡೆದುಕೊಳ್ಳುತ್ತಾರೆ. ಶಿವನಿಗಂತೂ ಯಾವುದೇ ನಿಮಿಷ ಸೆಕೆಂಡು ಹೇಳಲು ಸಾಧ್ಯವಿಲ್ಲ. ಶ್ರೀಕೃಷ್ಣನಿಗಾಗಿ ತಿಥಿ, ತಾರೀಕು, ನಿಮಿಷ, ಸೆಕೆಂಡು ಎಲ್ಲ ಹೇಳಬಹುದು. ಮನುಷ್ಯರ ಗಡಿ ಗಡಿಯಾರದಲ್ಲಿ ವ್ಯತ್ಯಾಸವಾಗಬಹುದು. ಶಿವತಂದೆಯ ಅವತರಣೆಯಲ್ಲಿ ಬಿಲ್ಕುಲ್ ಕಿಂಚಿತ್ತೂ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಗೊತ್ತೇ ಆಗುವುದಿಲ್ಲ ಯಾವಾಗ ಬಂದರು ಎಂದು. ಆ ರೀತಿಯೆಲ್ಲ ಸಾಕ್ಷಾತ್ಕಾರವಾಯಿತು ಆಗ ಬಂದರು ಅಲ್ಲ, ಅಂದಾಜ್ ಮಾಡಬಹುದಷ್ಟೇ. ಹ್ಮ್ ಬಾಬಾ ಹೇಳ್ತಾರೆ, ಸುಮ್ಮನೆ ಹೇಳ್ಬೋದು, ಆದರೆ ಗೊತ್ತೇ ಆಗುವುದಿಲ್ಲ. ನಿಮಿಷ ಸೆಕೆಂಡಿನ ಲೆಕ್ಕಾಚಾರವನ್ನು ಹೇಳಲಾಗುವುದಿಲ್ಲ. ಅವರ ಅವತರಣೆಯೂ ಸಹ ಅಲೌಕಿಕವಾಗಿದೆ. ಅವರು ಬರುವುದೇ ಬೇಹದ್ದಿನ ರಾತ್ರಿಯ ಸಮಯದಲ್ಲಿ. ಬಾಕಿ ಯಾರೆಲ್ಲ ಅವತರಣೆ ಆಗ್ತಾರೆ ಅವರದ್ದು ಗೊತ್ತಾಗತ್ತೆ. ಆತ್ಮ ಶರೀರದಲ್ಲಿ ಪ್ರವೇಶ ಮಾಡುತ್ತೆ, ಚಿಕ್ಕ ವಸ್ತ್ರವನ್ನ ಧರಿಸುತ್ತೆ, ನಿಧಾನ ನಿಧಾನವಾಗಿ ದೊಡ್ಡದಾಗತ್ತೆ, ಶರೀರದ ಜೊತೆ ಆತ್ಮ ಹೊರಗೆ ಬರುತ್ತೆ. ಈ ಎಲ್ಲ ಮಾತುಗಳನ್ನ ವಿಚಾರ ಸಾಗರ ಮಂಥನ ಮಾಡಿ ಅನ್ಯರಿಗೂ ತಿಳಿಸಬೇಕು. ಎಷ್ಟು ಜನ ಮನುಷ್ಯರಿದ್ದಾರೆ, ಒಬ್ಬರಿದ್ದ ಹಾಗೆ ಮತ್ತೊಬ್ಬರಿಲ್ಲ. ಎಷ್ಟು ದೊಡ್ಡ ಮಂಟಪ ಇದಾಗಿದೆ, ಹೇಗೆ ದೊಡ್ಡ ಹಾಲ್ ಇರುತ್ತೆ, ಅದರಲ್ಲಿ ಬೇಹದ್ದಿನ ನಾಟಕ ನಡೆಯುತ್ತೆ. ಹಾಗೆ ಪೂರ್ತಿ ವಿಶ್ವವೇ ಒಂದು ನಾಟಕ ಮಂದಿರವಾಗಿದೆ. ತಾವು ಮಕ್ಕಳು ಇಲ್ಲಿ ಬಂದಿದ್ದೀರಾ ನರನಿಂದ ನಾರಾಯಣ ಆಗಲು. ತಂದೆಯೇನು ಹೊಸ ಸೃಷ್ಟಿಯನ್ನು ರಚಿಸುತ್ತಿದ್ದಾರೆ, ಅದರಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯಲು. ಬಾಕಿ ಈ ಹಳೆಯ ಪ್ರಪಂಚ ಏನಿದೆ ಇದು ವಿನಾಶವಾಗಲಿದೆ. ತಂದೆಯ ಮೂಲಕ ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ. ಬಾಬಾರವರು ಮತ್ತೆ ಪಾಲನೆಯೂ ಸಹ ಮಾಡಬೇಕಾಗುವುದು. ಅವಶ್ಯವಾಗಿ ಯಾವಾಗ ಈ ಶರೀರನ ಬಿಡುತ್ತಾರೆ ಆಗ ಸತ್ಯಯುಗದಲ್ಲಿ ಹೊಸ ಶರೀರವನ್ನು ಪಡೆದು ಪಾಲನೆ ಮಾಡುತ್ತಾರೆ. ಅದರ ಮೊದಲು ಈ ಹಳೆಯ ಪ್ರಪಂಚದ ವಿನಾಶವೂ ಆಗಬೇಕು. ಅಂದರೆ ಶಿವಬಾಬಾ ಸತ್ಯುಗದಲ್ಲಿ ಬರುವುದಿಲ್ಲ, ಬ್ರಹ್ಮ ಬಾಬಾ ಸತ್ಯುಗದಲ್ಲಿ ಬರ್ತಾರೆ. ಬಂಬುಗಳ ಕಾಡಿಗೆ ಬೆಂಕಿ ಬೀಳಲಿದೆ. ಭಾರತವಷ್ಟೇ ಇರುವುದು, ಬಾಕಿ ಎಲ್ಲ ಸಮಾಪ್ತಿಯಾಗುವುದು. ಭಾರತದಲ್ಲಿಯೂ ಸಹ ಸ್ವಲ್ಪ ಅಷ್ಟೇ ಉಳಿದುಕೊಳ್ಳುತ್ತಾರೆ. ತಾವು ಈಗ ಪರಿಶ್ರಮ ಪಡುತ್ತಿದ್ದೀರಾ. ಈ ವಿನಾಶದ ನಂತರ ನನ್ ಮತ್ತೆ ಶಿಕ್ಷೆಗಳನ್ನು ಅನುಭವಿಸಬಾರದೆಂದು. ಒಂದು ವೇಳೆ ವಿಕರ್ಮ ವಿನಾಶವಾಗದಿದ್ದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು, ಪದವಿಯೂ ಸಿಗುವುದಿಲ್ಲ. ತಮ್ಮನ್ನು ಯಾರಾದರೂ ಕೇಳುತ್ತಾರೆ, ತಾವು ಯಾರ ಬಳಿ ಹೋಗುತ್ತೀರಾ ಎಂದು. ಆಗ ಹೇಳಿ, ಶಿವ ತಂದೆಯ ಬಳಿ ಹೋಗುತ್ತೇವೆ, ಬ್ರಹ್ಮ ತಂದೆಯ ತನುವಿನಲ್ಲಿ ಬಂದಿದ್ದಾರೆ. ಈ ಬ್ರಹ್ಮರವರು ಶಿವ ಅಲ್ಲ. ಎಷ್ಟೆಷ್ಟು ತಂದೆಯನ್ನು ತಿಳಿದುಕೊಳ್ಳುತ್ತೀರಾ, ತಂದೆಯ ಜೊತೆ ಪ್ರೀತಿಯೂ ಇರುವುದು. ತಂದೆ ಹೇಳುತ್ತಾರೆ, ಮಕ್ಕಳೇ, ತಾವು ಬೇರೆ ಯಾರನ್ನೂ ಪ್ರೀತಿ ಮಾಡಬೇಡಿ, ಎಲ್ಲ ಸಂಘಗಳನ್ನು ಬಿಟ್ಟು ಒಬ್ಬ ತಂದೆಯ ಜೊತೆಯಲ್ಲಿ ಸಂಘವನ್ನು ಇಟ್ಟುಕೊಳ್ಳಿ. ಹೇಗೆ ಪ್ರಿಯತಮ ಪ್ರಿಯತಮೆ ಇರ್ತಾರೆ ಅಲ್ವಾ, ಇಲ್ಲಿಯೂ ಕೂಡ ಹಾಗೆಯೇ ನೂರ ಎಂಟು ಸತ್ಯ ಪ್ರಿಯತಮೆಯರು ತಯಾರಾಗುತ್ತಾರೆ. ಅದರಲ್ಲಿಯೂ ಕೂಡ ಎಂಟು ಜನ ಸತ್ಯ ಸತ್ಯವಾಗಿರುವವರು ತಯಾರಾಗುತ್ತಾರೆ. ಅಷ್ಟರತ್ನಗಳ ಮಾಲೆ ಇರುತ್ತೆ ಅಲ್ವಾ, ನವರತ್ನಗಳೆಂದು ಗಾಯನ ಮಾಡುತ್ತಾರೆ. ಎಂಟು ಮಣಿಗಳು ಅಂದ್ರೆ ಅಷ್ಟರತ್ನಗಳು, ಒಂಬತ್ತನೆಯವರು ಶಿವತಂದೆ. ಮುಖ್ಯವಾಗಿ ಅಷ್ಟರತ್ನಗಳು, ಎಂಟು ದೇವತೆಗಳು. ನಂತರ ಹದಿನಾರು ಸಾವಿರದ ನೂರ ಎಂಟು ಮಹಾರಾಣಿ ಮಹಾರಾಜರ ಕುಟುಂಬ ತಯಾರಾಗುವುದು ತ್ರೇತಾಯುಗದ ಅಂತಿಮದವರೆಗೆ. ಬಾಬಾರವರು ಅಂಗೈಯಲ್ಲಿ ಸ್ವರ್ಗವನ್ನು ತೋರಿಸುತ್ತಿದ್ದಾರೆ. ತಾವು ಮಕ್ಕಳಿಗೆ ನಶೆ ಇರಬೇಕು, ನಾವು ಸೃಷ್ಟಿಗೆ ಮಾಲೀಕರಾಗುತ್ತೇವೆ. ತಂದೆಯ ಜೊತೆ ಇಂತಹ ವ್ಯಾಪಾರ ಮಾಡಬೇಕು. ಹೇಳ್ತಾರೆ, ಕೆಲವರಷ್ಟೇ ಇಂತಹ ವ್ಯಾಪಾರವನ್ನು ಮಾಡುತ್ತಾರೆ. ಈ ರೀತಿ ಯಾರೂ ವ್ಯಾಪಾರಿಗಳು ಇರುವುದಿಲ್ಲ. ಮಕ್ಕಳು ಈ ರೀತಿ ಉಮಂಗದಲ್ಲಿ ಇದ್ದು ಬಾಬನ ಬಳಿ ಬರಬೇಕಾಗಿದೆ. ಮೇಲೆ ಇರುವಂತಹವರು ತಂದೆಯಾಗಿದ್ದಾರೆ. ಪ್ರಪಂಚದವರಿಗೆ ಗೊತ್ತಿಲ್ಲ. ಅವರು ಹೇಳುತ್ತಾರೆ ಅವರು ಅಂತಿಮದಲ್ಲಿ ಬರುತ್ತಾರೆ ಎಂದು. ಈಗ ಅದೇ ಕಲಿಯುಗದ ಅಂತ್ಯವಾಗಿದೆ, ಅದೇ ಗೀತೆ ಮಹಾಭಾರತದ ಸಮಯವಾಗಿದೆ. ಅವರೇ ಯಾದವರು ಯುದ್ಧವನ್ನ ಮಾಡ್ತಿದ್ದಾರೆ ಅಂದ್ರೆ ಅಣುಬಾಂಸಿನ ಸುರಿಮಳೆಯನ್ನ ಮಾಡುತ್ತಾರೆ. ಅದೇ ಕೌರವರ ರಾಜ್ಯ ಮತ್ತು ಅದೇ ಪಾಂಡವರು ನಿಂತಿದ್ದಾರೆ. ತಾವು ಮಕ್ಕಳು ಈಗ ಮನೆಯಲ್ಲಿ ಕುಳಿತು ತಮ್ಮ ಸಂಪಾದನೆ ಮಾಡಿಕೊಳ್ಳುತ್ತಿದ್ದೀರಾ. ಭಗವಂತ ಮನೆಯಲ್ಲಿ ಕುಳಿತಿದ್ದಂತೆಯೇ ಬಂದಿದ್ದಾರೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ತಮ್ಮ ಸಂಪಾದನೆ ಮಾಡಿಕೊಳ್ಳಿ. ಈ ಜನ್ಮಕ್ಕೆ ವಜ್ರ ಸಮಾನ ಜನ್ಮ ಎಂದು ಗಾಯನವಿದೆ. ಈಗ ಇದನ್ನು ಕವಡೆಗಳಿಗಾಗಿ ಕಳೆದುಕೊಳ್ಳಬೇಡಿ. ಈಗ ತಾವು ಈ ಹಳೆಯ ಪ್ರಪಂಚವನ್ನು ರಾಮರಾಜ್ಯವನ್ನಾಗಿ ಮಾಡುತ್ತಿದ್ದೀರಾ. ತಾವು ಶಿವನಿಂದ ಶಕ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಬಾಕಿ ಈ ಕಾಲದಲ್ಲಿ ಅನೇಕರಿಗೆ ಅಕಾಲ ಮೃತ್ಯುವಾಗುವುದು. ಬಾಬಾರವರು ಬುದ್ಧಿಯ ಬೀಗವನ್ನು ತೆರೆಯುತ್ತಿದ್ದಾರೆ ಮತ್ತು ಮಾಯೆ ಬುದ್ಧಿಯ ಬೀಗವನ್ನ ಬಂದ್ ಮಾಡತ್ತೆ. ಈಗ ತಾವು ಮಾತೆಯರಿಗೆ ಜ್ಞಾನ ಕಲಶ ಸಿಕ್ಕಿದೆ.
ಅಬಲೆಯರಿಗೆ ಬಲ ಕೊಡುವಂತಹವರು ಅವರಾಗಿದ್ದಾರೆ ಶಿವ ತಂದೆ. ಆ ತಂದೆಯೇ ಜ್ಞಾನ ಅಮೃತವನ್ನ ಕೊಡಿಸುತ್ತಿದ್ದಾರೆ. ಇದು ಜ್ಞಾನಾಮೃತವಾಗಿದೆ. ಶಾಸ್ತ್ರಗಳ ಜ್ಞಾನಕ್ಕೆ ಅಮೃತ ಎಂದು ಹೇಳುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಒಬ್ಬ ತಂದೆಯ ಆಕರ್ಷಣೆಯಲ್ಲಿದ್ದು ಸುಗಂಧಭರಿತ ಹೂಗಳಾಗಬೇಕು. ತಮ್ಮ ಮಧುರ ತಂದೆಯನ್ನು ನೆನಪು ಮಾಡಿ ದೇಹಾಭಿಮಾನದ ಮುಳ್ಳುಗಳನ್ನ ಸುಟ್ಟು ಬಿಡಬೇಕು. ಎರಡನೆಯದು, ಈ ವಜ್ರ ಸಮಾನ ಜನ್ಮದಲ್ಲಿ ಅವಿನಾಶಿ ಸಂಪಾದನೆ ಜಮಾ ಮಾಡಿಕೊಳ್ಳಬೇಕು. ಕವಡೆಗಳ ಹಿಂದೆ ಈ ಜೀವನವನ್ನ ಕಳೆದುಕೊಳ್ಳಬಾರದು. ಒಬ್ಬ ತಂದೆಯ ಜೊತೆ ಸತ್ಯ ಪ್ರೀತಿ ಇಟ್ಟುಕೊಳ್ಳಬೇಕು. ಒಬ್ಬ ತಂದೆಯನ್ನ ಪ್ರೀತಿ ಮಾಡಬೇಕು. ಒಬ್ಬ ತಂದೆಯ ಸಂಘದಲ್ಲಿ ಇರಬೇಕು. ವರದಾನ: ಬ್ರಾಹ್ಮಣ ಜೀವನದಲ್ಲಿ ಸದಾ ಖುಷಿಯ ಆಹಾರವನ್ನು ತಿನ್ನುತ್ತಾ ಮತ್ತು ಖುಷಿಯನ್ನ ಹಂಚುವಂತಹ ಖುಷಿಯ ಅದೃಷ್ಟವಂತರಾಗಿರಿ. ವರದಾನದ ವಿಶ್ಲೇಷಣೆ: ಈ ಪ್ರಪಂಚದಲ್ಲಿ ತಾವು ಬ್ರಾಹ್ಮಣರಷ್ಟು ಖುಷಿಯ ಅದೃಷ್ಟವಂತರು ಮತ್ತಾರೂ ಇರಲು ಸಾಧ್ಯವಿಲ್ಲ. ಏಕೆಂದರೆ ಈ ಜೀವನದಲ್ಲಿಯೇ ತಾವು ಎಲ್ಲರಿಗೂ ಬಾಪ್ದಾದಾರವರ ಹೃದಯ ಸಿಂಹಾಸನ ಸಿಕ್ಕಿದೆ. ಸದಾ ಖುಷಿಯ ಆಹಾರವನ್ನು ತಿನ್ನುತ್ತಾ ಇರಿ ಮತ್ತು ಖುಷಿಯನ್ನ ಹಂಚುತ್ತಾ ಇರಿ. ಈ ಸಮಯದಲ್ಲಿ ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ. ಈ ರೀತಿ ನಿಶ್ಚಿಂತ ಜೀವನ ಪೂರ್ತಿ ಕಲ್ಪದಲ್ಲಿ ಮತ್ಯಾವ ಯುಗದಲ್ಲಿಯೂ ಕೂಡ ಇರುವುದಿಲ್ಲ. ಸತ್ಯಯುಗದಲ್ಲಿ ನಿಶ್ಚಿಂತರಾಗಿರುತ್ತೀರಾ, ಆದರೆ ಅಲ್ಲಿ ಜ್ಞಾನ ಇರುವುದಿಲ್ಲ. ಈಗ ನಿಮಗೆ ಜ್ಞಾನ ಇದೆ, ಆದ್ದರಿಂದ ಹೃದಯದಿಂದ ಹೊರಬರತ್ತೆ, ನನ್ನಷ್ಟು ಖುಷಿಯ ಅದೃಷ್ಟವಂತರು ಮತ್ಯಾರೂ ಇಲ್ಲ. ಸ್ಲೋಗನ್: ಸಂಗಮಯುಗದ ಸ್ವರಾಜ್ಯ ಅಧಿಕಾರಿಗಳೇ ಭವಿಷ್ಯದ ವಿಶ್ವರಾಜ್ಯ ಅಧಿಕಾರಿಗಳಾಗುತ್ತಾರೆ. ಇಂದಿನ ವ್ಯಕ್ತ ಇಶಾರೆ: ಸದಾ ನಿರ್ವಿಘ್ನರು, ಸದಾ ವಿಘ್ನ ವಿನಾಶಕ ಮತ್ತು ಸದಾ ಸಂತುಷ್ಟರಾಗಿರುವುದು ಮತ್ತು ಸರ್ವರನ್ನು ಸಂತುಷ್ಟಪಡಿಸುವಂತಹದ್ದು. ಸೇವಾದಾರಿಗಳು ಇದೇ ಸರ್ಟಿಫಿಕೇಟ್ ಅನ್ನು ಸದಾ ಪಡೆಯುತ್ತಾ ಇರಬೇಕು. ಈ ಸರ್ಟಿಫಿಕೇಟ್ ಪಡೆಯುವುದು ಎಂದರೆ ಅರ್ಥ ಸಿಂಹಾಸನ ಅಧಿಕಾರಿಗಳಾಗುವುದಾಗಿದೆ. ಸದಾ ಸಂತುಷ್ಟರಾಗಿದ್ದು ಸರ್ವರನ್ನ ಸಂತುಷ್ಟಪಡಿಸುವ ಲಕ್ಷ್ಯವನ್ನು ಇಟ್ಟುಕೊಳ್ಳಿ. ಓಂ ಶಾಂತಿ.